ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಐಸು, ಇದೇ ಬಿಲ್ಡಿಂಗ್ ಎಂದು ರಮ್ಯಾ LP fashion technology ಎಂದು ಬರೆದಿದ್ದ ಬೋರ್ಡ್ ಕಡೆ ನೋಡಿ ಹೇಳಿದಾಗ ಸಿರಿ ಮೊಗ ಅರಳಿತು. ಹಬ್ಬ ಸಿಕ್ತು. ರಮ್ಯಾ ಯಾಕೋ ಒಂಥರ ಭಯ ಆಗ್ತಿದೆ ಕಣೆ ಎಂದಳು. ಭಯ ಯಾಕೆ ಅಂತ ಲಂಕಾಧಿಪತಿ ಆಫೀಸಲ್ಲಿದ್ದು ಜಯಿಸ್ತೋಳು ನೀನು, ಹೆದ್ರೋದ್ ಬಿಟ್ಟು ಧೈರ್ಯವಾಗಿ ಮುನ್ನುಗ್ಗು ಎಂದು ಹೇಳುವಾಗ ಹಲೋ ಸಿರಿ ಮೇಡಮ್ ಎನ್ನುತ್ತಾ ಗೇಟ್ ಬಳಿ ಓಡೋಡಿ ಬಂದನು ದಿಗಂತ್. ಅವನನ್ನು ನೋಡಿದ ಸಿರಿ ನಮಸ್ತೆ ಎಂದಳು. ಅವನನ್ನು ನೋಡಿದ ರಮ್ಯಾ ಮಾತ್ರ ಈ ಪರ್ಸ್ನಾಲಿಟಿ ಆಗಲೇ ಸಿಕ್ಕಿದ ಪಾಗಲ್ ಪರ್ಸ್ನಾಲಿಟಿ ಎರಡೂ ಕೂಡ ಮ್ಯಾಚ್ ಆಗ್ತಿದ್ಯಲ್ಲ ಎಂದು ಲೆಕ್ಕಾಚಾರ ಹಾಕ್ತಿದ್ಲು. ಅವಳು ಅವನನ್ನು ಸೂಕ್ಷ್ಮವಾಗಿ ಗಮನಿಸೋದು ನೋಡಿ, ಸಿರಿ ಮೇಡಮ್ ಇವ್ರ್ಯಾರು, ನಿಮ್ಮ PAನಾ ಎಂದ. ತಕ್ಷಣ ರಮ್ಯಾಗೆ ಕೋಪ ಉಕ್ಕಿತು. ಅವನಿಗೆ ಅವಳ ಗಮನ ಬೇರೆಡೆ ತರಿಸ್ಬೇಕಿತ್ತಲ್ಲ, ಅದಕ್ಕೆ ಹಾಗೆಲ್ಲ ಕೇಳಿದ್ದ. PA ಅಲ್ಲ, ಫ್ರೆಂಡ್ ಫ್ರೆಂಡ್ ಬೆಸ್ಟ್ ಫ್ರೆಂಡ್ ಎಂದಳು ಕಿರುಚುತ್ತ ರಮ್ಯಾ. ಸಿರಿ ಮೇಡಮ್, ನೀವು ನೋಡೋಕೆಷ್ಟು ಬ್ಯೂಟಿಫುಲ್ ಆಗಿದ್ದೀರಾ, ಹೋಗಿ ಹೋಗಿ ಅಂತ ಸ್ಕ್ರಾಪ್ ಫೇಸ್ ಅವರನ್ನು ಫ್ರೆಂಡ್ ಯಾಕೆ ಮಾಡ್ಕೊಂಡ್ರಿ, ನಿಮ್ಮ ಗ್ಯಾಂಗಲ್ಲಿ ದೃಷ್ಟಿ ಬೊಟ್ಟಿನ ಕೊರತೆ ಇತ್ತೇನೋ ಅಲ್ವಾ ಎಂದು ನಗುವಾಗ ರಮ್ಯಾಗೆ ಮತ್ತಷ್ಟು ಕೋಪ ಬಂತು. ಯಾರು ಯಾರು ದೃಷ್ಟಿ ಬೊಟ್ಟು? ನೀನು, ನಿಮ್ಮಪ್ಪ, ನಿಮ್ಮಮ್ಮ ನನ್ನೇ ದೃಷ್ಟಿ ಬೊಟ್ಟು ಅಂತ್ಯಾ? ಒಂದು ಕೊಟ್ಟ ಅಂದರೆ ಮುಖದ ತುಂಬ ದೃಷ್ಟಿ ಬೊಟ್ಟಾಗಬೇಕು ಮಗನೇ ಎಂದು ಜಗಳಕ್ಕೆ ಇಳಿದ್ಬಿಟ್ಲು. ಸಿರಿ ಮಧ್ಯದಲ್ಲಿ ಬಂದು, ರಮ್ಯಾ ಇವರು ಬಾಸ್ PA ಕಣೆ, ಪ್ಲೀಸ್ ನನಗೆ ಕೆಲಸ ಇಂಪಾರ್ಟೆಂಟ್, ಸುಮ್ಮನಿರು ಎಂದು ತಡೆದಾಗ, ನನ್ನ ಫ್ರೆಂಡ್ ಹೇಳಿದ್ಲು ಅಂತ ಬಿಡ್ತಾ ಇದ್ದೀನಿ, ಇಲ್ಲ ಅಂತಿದ್ರೆ ನಿನ್ನ ತಲೆ ಎರಡು ಬೋಲ್ಡ್ ಮಾಡಿ ತೋರಿಸ್ತಿದ್ದೆ ಮಗನೇ ಎಂದು ಕೋಪ ತಣ್ಣಗೆ ಮಾಡಿಕೊಂಡು, ಐಸು ಏನಾದರೂ ಇದ್ದರೆ ಕಾಲ್ ಮಾಡು, ಇಂಥ ವೇಸ್ಟ್ ಫೆಲೋಗೆಲ್ಲ ಹೆದರಬೇಡ, ನಾನಿದ್ದೀನಿ, ಆಲ್ the best ಎಂದು ಅಪ್ಪುಗೆ ಕೊಟ್ಟು, ರೇ ಮಿಸ್ಟರ್ ಹುಷಾರು ನನ್ನ ಫ್ರೆಂಡ್, ಏನಾದರೂ ಆದರೆ ಎಲ್ಲೋ ಇರೋ ಆಯುಧ ಪೂಜೆಗೆ ಇದೇ ಗೇಟ್ ಮುಂದೆ ನಿಮ್ಮ ತಲೆ ಹೊಡೆದು ಬಲಿ ಕೊಟ್ಬಿಡ್ತೀನಿ ಎಂದು ಅಲ್ಲಿಂದ ಹೋದ್ಲು. ಅವಳ ರೌಡಿಸಮ್ ಕಂಡು ಬೆರಗಾದವನು, ಸಿರಿ ಮೇಡಮ್ ನೋಡಿದ್ರೆ ಹಾಲಿನಂತೆ ತಣ್ಣಗಿರ್ತಾರೆ, ಇವಳೇನಪ್ಪ ಒಳ್ಳೆ ಹೆಂಡದಂತೆ ಹೊಡೆದಾಡೋಕೆ ಬರ್ತಾಳೆ, ಇವಳನ್ನು ಕಟ್ಕೊಳ್ಳೋನು ಕೋಟಿಗಟ್ಟಲೆ ಪುಣ್ಯ ಮಾಡಿರಬೇಕು ಎಂದ್ಕೊಂಡು ಉಗುಳು ನುಂಗಿ, ಸಿರಿ ಮೇಡಮ್ ಬನ್ನಿ ಸರ್ ಕಾಯ್ತಾ ಇದ್ದಾರೆ ಎಂದ. ಅವ್ರು ಇಲ್ಲೇ ಇದ್ದಾರಾ ಎಂದು ಸಿರಿ ಕೇಳಿದ್ಲು. ಅವಳು ಕೇಳಿದ್ದು ಬಾಸ್ ಇಲ್ಲೇ ಇದ್ದಾರಾ ಎಂದು. ಆದರೆ ದಿಗಂತ್ ಸಿರಿಗೆ ವಿರಾಜ್ ಇಲ್ಲೇ ಇರೋದು ಗೊತ್ತಾಗಿದೆ ಏನೋ ಎನ್ನುವಂತೆ ಭಾವಿಸಿ, ಗೊತ್ತಾಗೋಯ್ತಾ ಎಂದ. ಹಾ ಎಂದು ಆಕೆ ಮತ್ತೇನೋ ಹೇಳೋ ಮುನ್ನವೇ, ಅಯ್ಯೋ ಮೇಡಮ್ ನಿಮಗೆ ಯಾರು ಹೇಳಿದ್ರು ಎಂದ ಗಲಿಬಿಲಿಯಾಗಿ. ನೀವೇ ಹೇಳಿದ್ರಲ್ಲ ಎಂದು ಸಿರಿ. ಮೇಡಮ್ ದಯವಿಟ್ಟು ನಾನು ಹೇಳಿದೆ ಅಂತ ಹೇಳಬೇಡಿ, ಆಮೇಲೆ ಅವ್ರು ನನ್ನ ಕೆಲಸದಿಂದ ಓಡಿಸ್ಬಿಡ್ತಾರೆ ಎಂದು ಆತ ಮುಂದೆ ಏನೋ ಹೇಳೋ ಮುಂಚೆಯೇ, ಯಾಕೆ ನೀವು ಯಾವಾಗಲೂ ನಿಮ್ಮ ಬಾಸ್ನ ವಿಲನ್ ರೀತಿ ಭಾವಿಸ್ತೀರಾ? ನೀವು ಹೇಳೋದು ನೋಡಿದ್ರೆ ನಿಮ್ಮ ಬಾಸ್ ಎಲ್ಲೋ 10 ತಲೆಯ ರಾವಣ ಅನ್ನೋ ಹಾಗಿರುತ್ತೆ. ಅವ್ರು ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಮೊನ್ನೆ ಫೋನಲ್ಲಿ, ಜಾಸ್ತಿ ಹೆದರಬೇಡಿ, ಅವ್ರು ಆಗ್ಲೇ ಬಂದ್ರಾ ಅಂತ ನಾನು ಕೇಳಿದ್ದಕ್ಕೆ ಅಲ್ವಾ ನೀವು ಹೇಳಿದ್ದು, ನಿಮ್ಮ ಬಾಸ್ ಬಂದರು ಅಂತ ಹೇಳಿದ್ರಲ್ಲಿ ಏನಿದೆ ತಪ್ಪು ಎಂದು ಸಿರಿ ನಗುತ್ತಾ ಹೇಳೋದು ಕಂಡು, ಅಂದರೆ ನಿಮಗೆ ನನ್ನ ಬಾಸ್ ಕಾಯ್ತಾ ಇರ್ತಾರೆ ಅಂದಿದ್ದು ಬೇರೆ ರೀತಿ ಅರ್ಥ ಆಗಲಿಲ್ವಾ ಎಂದ. ಬೇರೆ ರೀತಿ ಅಂದರೆ ಎಂದಾಗ, ನಿಮ್ಗೋಗಿ ಬಾಸ್ ಯಾಕೆ ಕಾಯಬೇಕು ಅನ್ನೋ ರೀತಿ ಎಂದು ಕವರ್ ಮಾಡಿದ. ಆಗ ಇಲ್ಲ ಇಲ್ಲ ಎಂದ್ಲು. ಸದ್ಯ ನಾನೆಲ್ಲೋ ವಿರಾಜ್ ಸರ್ ಬಂದರು ಅಂತ ಗೊತ್ತಾಗೋಯ್ತೇನೋ ಅಂದ್ಕೊಂಡೆ ಎಂದ್ಕೊಂಡು ನೆಮ್ಮದಿಯ ಉಸಿರು ಬಿಟ್ಟು ಮತ್ತೆ ಬನ್ನಿ ಮೇಡಮ್ ಎಂದು ಒಳಗಡೆ ಕರೆದುಕೊಂಡು ನಡೆದ. ಸರಸರನೆ ಲಿಫ್ಟ್ನಲ್ಲಿ ಕರ್ಕೊಂಡು ಬರುವಾಗ ಅಲ್ಲಿನ ಕೆಲಸಗಾರಲೊಬ್ಬಳು, ಹೇ ದಿಗಂತ್, ಸರ್ ಕೇಮ್ ಎಂದು ಕೇಳಿದ್ಲು. ಎಸ್ ಎಂದ. Oh thank God he came, shall I meet now ಎಂದಳು. ನೋ ಎಂದ. Why? I want to meet him ಎಂದು ಅವರು ಹೇಳೋ ಮುನ್ನವೇ ನಗುತ್ತಾ ನಗುತ್ತಾ ಬಾಳು ನೀನು ಎಂದು ಹರುಷ, ಹೀಗೆ ಇರಲಿ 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 ಹರುಷ ಹರುಷ ಎಂದು ಹಾಡಾಡಲು ಶುರು ಮಾಡಿದ ದಿಗಂತ್. ಸಿರಿಗೆ ವಿಚಿತ್ರ ಅನ್ನಿಸ್ತು. ಅವಳು, Diganth, what you wanna be a singer ಎಂದು ಕೇಳುವಾಗ, yes, today is World Singers Day, so I want to sing Jaani Mera Naam Preethi Mera com, ಇಲ್ಲ ಅಂದರೆ ಖತಮ್ ಮೇರಾ ಕಾಮ್, ಸೈಲೆಂಟಾಗಿ ತು ಜಾವ್ ಎನ್ನುತ್ತಾ ಬಾಯಿಗೆ ಬಂದಿದ್ದು ಹಾಡಿ ವಿರಾಜ್ ಹೆಸರು ಸಿರಿ ಕಿವಿಗೆ ಬೀಳದ ಹಾಗೆ ಕರ್ಕೊಂಡು ಬಂದು ಮೇಲಿದ್ದ ರೂಮ್ ಒಂದರಲ್ಲಿ ಕೂರಿಸ್ದ. ಅವನಿಗಂತೂ ಜೀವವೇ ಬಾಯಿಗೆ ಬಂದಂಗಾಗಿತ್ತು. ಈ ಬಾಗಿಲಾಕಿ ಜೋರ್ ಜೋರಾಗಿ ಉಸಿರಾಡಿ, 10th ಎಕ್ಸಾಮ್ನಲ್ಲಿ ಕಾಪಿ ಹೊಡೆಯುವಾಗಲೂ ಇಷ್ಟು ಹೆದರಿರಲಿಲ್ಲ ನಾನು. ಇವತ್ತು ಹೆದರಿದಷ್ಟು ಅವತ್ತೇ ಹೆದರಿದಿದ್ರೆ ಇಲ್ಲಿ ತನಕ ಬರ್ತಾನೆ ಇರಲಿಲ್ಲ, ಹಾಯಾಗಿರ್ತಿದ್ದೆ ಎಂದ್ಕೊಂಡವ ಮುಂದಿನ ಕೆಲಸಕ್ಕೆ ತಯಾರಾದ. ಸಿರಿ ರೂಮ್ನ ನೋಡ್ತಾ ಕೂತಿದ್ಲು. ಅವಳಿಗೆ ವಿರಾಜ್ ಜೊತೆಗಾದ ಮೊದಲ ಭೇಟಿ ನೆನಪಾಗಿತ್ತು. ಆಗ ಅವಳು ರೂಮಿಗೆ ಬಂದದ್ದು, ಅವನು ಅವಳನ್ನು ಕಾಡಿದ್ದು ಎಲ್ಲ ನೆನಪಾಗಿತ್ತು. ಅವೆಲ್ಲ ನೆನೆಯುವಾಗ, ಮೇಡಮ್ ಸರ್ ಬ್ಯುಸಿ ಅಂತೆ ಎನ್ನುತ್ತಾ ಜೋರು ಉಸಿರಾಡ್ತಾ ಹೇಳ್ತಾ ಒಳ ಬಂದಿದ್ದ ದಿಗಂತ್. ಅವನನ್ನು ನೋಡಿದ ಸಿರಿ, ಯಾಕೆಷ್ಟು ಬೆವರ್ತಿದ್ದೀರಾ, ಆರಾಮ್ ಮಾಡಿ ಎಂದಳು. ನೀವವರು ಸೇರೋವರೆಗೂ ಇನ್ನೆಲ್ಲಿ ಆರಾಮ ಎಂದ. ಏನು ಸೇರೋವರೆಗೂ ಎಂದಳು. ಈ ಪೇಪರ್ ನಿಮ್ಮ ಕೈ ಸೇರೋವರೆಗೂ ಎಂದವನು, ಇವತ್ತು ಲಿಫ್ಟ್ ಬಿಸಿ ಇತ್ತು, ನಾನು ಮೆಟ್ಲು ಏರಿಡಿದು ಬಂದೆ, ಅದಕ್ಕೆ ಶೆಕೆ ಎಂದವನು, ಅಂದರೆ ಅವರು ಇವಾಗ ಸಿಗೋದಿಲ್ಲ, ಅದಕ್ಕೆ ಅವರು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ, ನೀವು ಓದಿ ಸೈನ್ ಮಾಡಿದ್ರೆ ಈಗಲೇ ಕೆಲಸಕ್ಕೆ ಜಾಯಿನ್ ಆದಂಗೆ ಅಂದರು ಎಂದ ಕಾಂಟ್ರಾಕ್ಟ್ ಪೇಪರ್ ತೋರಿಸಿ. ಅವಳು ಆಲೋಚನೆ ಮಾಡುವಾಗ, ಜಾಸ್ತಿ ಏನಿಲ್ಲ ಮೇಡಮ್, ಈ ಶೋಗೆ ಬೇಕಿರೋ ಕಾಸ್ಟ್ಯೂಮ್ ಬಗ್ಗೆ ಎಲ್ಲ ವಿವರಿಸೋಕೆ ಸ್ಪಾನ್ಸರ್ಸ್ ಬರ್ತಾರೆ, ಅವ್ರು ಹೇಳಿದ ಹಾಗೆ ನೀವು ಸ್ಕೆಚ್ ಮಾಡಬೇಕು, ನಿಮ್ಮ ಜೊತೆಗೆ ನಮ್ಮ ಟೀಮ್ ಸೇರಿ ಡಿಸೈನ್ ಮಾಡಿ ಆ ಕಾಸ್ಟ್ಯೂಮ್ ರೆಡಿ ಮಾಡ್ತಾರೆ ಅಷ್ಟೇ. ಬಟ್ ನೀವು ನಮ್ಮ ಜೊತೆಗೆ 1 ಇಯರ್ ಬಾಂಡಿಂಗ್ ಎಲ್ಲಿರ್ತೀರಾ, ಬಿಡಬೇಕು ಅಂದರೆ 1 ಲ್ಯಾಕ್ ಕೊಟ್ಟು ಬಿಡಬೇಕು ಅಷ್ಟೇ. ನಿಮ್ಮ ಸ್ಯಾಲ್ರಿ ಏನು ಕಮ್ಮಿ ಇಲ್ಲ ಮೇಡಮ್, ಇನ್ ಹ್ಯಾಂಡ್ 70K ಬರುತ್ತೆ, ಅದೆಲ್ಲ ಬಿಟ್ಟು ಪರ್ಫಾರ್ಮೆನ್ಸ್ ಬೋನಸ್ ಇರುತ್ತೆ, ಅದು ನಿಮ್ಮ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಸಾಗುತ್ತೆ ಎಂದಾಗ, ಇವತ್ತು ನನ್ನ ಪರ್ಫಾರ್ಮೆನ್ಸ್ ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ ಮೇಡಮ್ ಎಂದ್ಕೊಂಡ. 70K ಸ್ಯಾಲ್ರಿನ ಬಿಡಬೇಕು ಅಂದರೂ 2 ತಿಂಗಳಿನ ಸಂಬಳ ಕೊಟ್ಟರೆ ಸಾಕು ಎಂದು ಆಲೋಚಿಸುವ ಸಿರಿ, ಟೈಮಿಂಗ್ಸ್ ಎಂದ್ಲು.
9 to 5 madam ಎಂದ. ಟೈಮಿಂಗ್ಸ್ ಕೂಡ ಕರೆಕ್ಟ್ ಇದೆ ಎಂದ್ಕೊಂಡವಳು ರಜೆಗಳು ಎಂದ್ಲು. ಇಂಡಿಯನ್ ಹಾಲಿಡೇಸ್ ಎಲ್ಲವೂ ಹಾಲಿಡೇಸ್ ಎಂದ. ವಾವ್, ಎಲ್ಲ ಸರಿ ಇದೆ ಸಿರಿ, ಬೆಸ್ಟ್ ಅನ್ನಿಸ್ತಿದೆ ಎಂದ್ಕೊಳ್ಳುವಾಗಲೇ ಅವನು ಕಾಂಟ್ರಾಕ್ಟ್ ಪೇಪರ್ಸ್ ಮುಂದಿಟ್ಟ. ಇದರಲ್ಲಿ ನಿಮ್ಮ ಡೀಟೇಲ್ಸ್ ಫಿಲ್ ಮಾಡಿ ಸೈನ್ ಮಾಡಿ ಎಂದ. ಓದಲು ಶುರು ಮಾಡಿದ್ಲು. ದಿಗಂತ್ ಎದೆಯಲ್ಲಿ ಡವ ಡವ ಶುರುವಾಗಿತ್ತು. ದಿಗಂತ್ ಹೇಳಿದ್ದೆಲ್ಲ ಅದರಲ್ಲಿತ್ತು. ಎಲ್ಲವೂ ಓದಿ ಪೆನ್ ಎನ್ನುವಾಗಲೇ ಪೆನ್ ಬಾಕ್ಸ್ ತೆರೆದವನು ಪೆನ್ಗಳೇ ಇದೆ, ಯಾವ್ದು ಬೇಕಾದ್ರೂ ತಗೋಬೋದು ಎಂದ. ವಿಚಿತ್ರ ಅನ್ಸಿದ್ರು ಎಲ್ಲ ರಾಯರ ಮೇಲೆ ಹೊಣೆ ಹಾಕಿ ಸಹಿ ಹಾಕಲು ಶುರು ಮಾಡಿದ್ಲು. ಅದನ್ನು ಕಂಡಿದ್ದೇ ದಿಗಂತ್ ಚಪ್ಪಾಳೆ ತಟ್ಟೋಕೆ ಶುರು ಮಾಡಿದ. ಸಿರಿ ಅವನ ಕಡೆ ನೋಡಿದಾಗ ಆನಂದ ಪರಮಾನಂದ ಪರಮಾನಂದ, ಹಗಲು ರಾತ್ರಿ ಕಷ್ಟಪಟ್ಟ ನನಗಾನಂದ, ಬೆಳಗಿನಿಂದ ಬೆವರು ಸುರಿಸಿದ ಬೆವರಿಗಾನಂದ, ನೀಸನಿ ಸರಿಗ ಎಂದು ಹಾಡಲು ಶುರು ಮಾಡಿದ. ಸಿರಿ ಸಹಿ ಹಾಕಿ ತಗೊಳ್ಳಿ ಎಂದಾಗ ಅದನ್ನು ಕಣ್ಣಿಗೊತ್ತಿಕೊಂಡವನು ಎಲ್ಲ ಮುಗೀತು ಎಂದ ಜೋರಾಗಿ. ಸಿರಿ ಅದನ್ನು ನೋಡಿ ಏನು ಎಂದು ಕೇಳಿದ್ಲು. ಏನಿಲ್ಲ ಮೇಡಮ್, ಇನ್ನೇನು ಫಾರ್ಮಾಲಿಟೀಸ್ ಇಲ್ಲ ಅಂದೆ ಎಂದವನು ವಿರಾಜ್ಗೆ ಕರೆ ಮಾಡಿ ಬಾಸ್ ಮೇಡಮ್ ಸೈನ್ ಮಾಡಿದಾಯ್ತು ಎಂದ. ಕೆಳಗಡೆ ಮತ್ತೊಂದು ಫ್ಲೋರ್ ಕ್ಯಾಬಿನ್ ಒಳಗೆ ಕೂತಿದ್ದ Viraj, thanks for the good news, ಅವಳ ಕೈಯಲ್ಲೇ ಆ ಫೈಲ್ ಕೊಟ್ಟು ಇಲ್ಲಿಗೆ ಕಳುಹಿಸು ಎಂದ. ಶೋರ್ ಬಾಸ್ ಎಂದವನು, ಮೇಡಮ್ ಸರ್ ಮೀಟಿಂಗ್ ಮುಗಿಸಿದ್ದಾರೆ, ನೀವೇ ಈ ಫೈಲ್ ಜೊತೆಗೆ ಕೆಳಗಡೆ ಮೀಟಿಂಗ್ ರೂಮ್ಗೆ ಹೋಗಬೇಕಂತೆ ಎಂದ. ಸರಿ ಎಂದು ಆ ಫೈಲ್ ಹಿಡಿದು ನಿಂತಾಗ ದಿಗಂತ್ ತಾನೇ ಅವಳನ್ನು ಕರ್ಕೊಂಡು ಬಂದು ಆ ಕ್ಯಾಬಿನ್ ಮುಂದೆ ನಿಂತು, ಇದೇ ರೂಮ್ ಮೇಡಮ್, ಹೊರಡಿ ಎಂದ. ಸರಿ ಎಂದವಳ ಎದೆ ಬಡ್ಕೊಳ್ತಾ ಇದೆ. ಭಯದಿಂದಲೋ ಇಲ್ಲ ಬೇರೆ ಭಾವನೆಯ ಸುಳಿವಿನಿಂದಲೋ ಗೊತ್ತಿಲ್ಲ, ಬಾಗಿಲು ತೆರೆದು may I come in sir ಎಂದಳು. ಅವಳಿಗೆ ಬೆನ್ನು ಮಾಡಿ ಕೂತಿದ್ದವನು ಎಸ್ ಪ್ಲೀಸ್ ಎಂದ. ಅದೊಂದು ಪರಿಚಿತ ಧ್ವನಿಯೇ ಆದರೂ ಧೈರ್ಯ ತಂದ್ಕೊಂಡು ಒಳ ಬಂದ್ಲು. ಹಾಗೆ ಬಾಗಿಲು ಮುಚ್ಕೊಳ್ತು. ಹೊರಗಿನಿಂದ ದಿಗಂತ್, ಅಂತೂ ಇಂತೂ ನನ್ನ ಕೆಲಸ ಮುಗೀತು, ನಿಂದ ಹೊಸದಾದ ಕತೆ ಶುರುವಾಗಲಿದೆ, ಅಂತೂ ಇಂತೂ ನನ್ನ ಕೆಲಸ ಮುಗೀತು ಎಂದಾಡುತ್ತಾ ಅಲ್ಲಿಂದ ಹೊರಟ. ಒಳಗಿದ್ದ ಸಿರಿ ಸರ್ ಎಂದಳು. ಎಸ್ ಎಂದವ ತಿರುಗುವ ಕುರ್ಚಿಯನ್ನು ಅವಳೆಡೆಗೆ ತಿರುಗಿಸಿಕೊಂಡು ಗುಳಿ ಕೆನ್ನೆಯಲ್ಲಿ ನಗುತ್ತಾ ತಿರುಗಿದ. ಮುಂದೆ ಈಗ ಸಿರಿ ರಿಯಾಕ್ಷನ್ ಹೇಗಿರಬಹುದು? ನಿಮ್ಮೆಲ್ಲರ ಪ್ರೀತಿ ತುಂಬಿದ ಪ್ರತಿಯೊಂದು ಪ್ರತಿಕ್ರಿಯೆಗೂ ಧನ್ಯವಾದಗಳು. ಎಂದಿನಂತೆ ನಿಮ್ಮ ಸ್ಫೂರ್ತಿ ತುಂಬುವ ಪ್ರತಿಕ್ರಿಯೆಯ ನಿರೀಕ್ಷೆಯಲ್ಲಿ ನಾನು. ಇವತ್ತಿನ ಎಪಿಸೋಡ್ನಲ್ಲಿ ಯಾರು ಜಾಸ್ತಿ ಹಿಡಿಸಿದ್ರು ಹೇಳಿ ನೋಡೋಣ. ದಿಗಂತ್ ಅನ್ನೋರು ಇದ್ದೀರಾ? ನನ್ನ ವಾಯ್ಸ್ ತುಂಬಾ ಕೆಟ್ಟೋಗಿತ್ತಲ್ವ? ಕೆಟ್ಟದಾದ ಹಾಡುಗಳನ್ನು ಕೇಳಿ ಅಡ್ಜಸ್ಟ್ ಮಾಡಿಕೊಂಡು ಎಪಿಸೋಡ್ ಪೂರ್ತಿ ಕೇಳಿದ್ದಕ್ಕೆ ತುಂಬ thanks. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.